Ravishankar ಅವರು ಒಬ್ಬ ಅದ್ಭುತವಾದ ಖಳನಾಯಕರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಒಬ್ಬ ಕಾಮಿಡಿ ಆಕ್ಟರ್ ಆಗ್ತಾ ಇದ್ದಾರಾ ಅಥವಾ villan ಪಾತ್ರ ಸರಿಯಾಗಿ ಸಿಗ್ತಾ ಇಲ್ವಾ ಗೊತ್ತಿಲ್ಲ. ನೀವೆಲ್ಲ ರವಿಶಂಕರ್ ಅವರನ್ನ ಒಬ್ಬ villan ಪಾತ್ರದಲ್ಲಿ ನೋಡಿದ್ದೀರಾ. ಆದ್ರೆ ಅವರು ಮೂರುವರೆ ಸಾವಿರಕ್ಕಿಂತ ಹೆಚ್ಚು ಸಿನಿಮಾಗಳಲ್ಲಿ ಡಬ್ಬಿಂಗ್ ಮಾಡಿದ್ದಾರೆ. ಹಾಗೆ ಅದ್ಭುತವಾದ ಬರಹಗಾರರು ಕೂಡ ಹೌದು. ಎರಡು ಸಾವಿರದ ಹನ್ನೊಂದರಲ್ಲಿ ಬಿಡುಗಡೆಯಾದ ಕಿಚ್ಚ ಸುದೀಪ್ ಅವರ ನಟನೆಯ ಕೆಂಪೇಗೌಡ ಸಿನಿಮಾದಲ್ಲಿ villan ಪಾತ್ರದಲ್ಲಿ ಕಾಣಿಸಿಕೊಳ್ತಾರೆ. ಎಷ್ಟು ಅದ್ಭುತವಾದ villan ಪಾತ್ರ ನಿರ್ವಹಿಸಿದ್ದಾರೆ ಅಂದರೆ ಪಾತ್ರವನ್ನು ಮೆಚ್ಚಿದ ಜನರು ಆರುಮುಗ ಎಂಬ ಬಿರುದು ಕೂಡ ಕೊಡ್ತಾರೆ. ಇವರಿಗೆ ಐದರಿಂದ ಆರು ಭಾಷೆಗಳು ಬರ್ತವೆ. ಹುಟ್ಟಿದ್ದು ಆಂಧ್ರ ಆದ್ರೆ ಬೆಳೆದಿದ್ದು ಚೆನ್ನೈಯಲ್ಲಿ. ಆದ್ರೆ ನಟನೆಗೆ ಪಾದಾರ್ಪಣೆ ಮತ್ತು ಮುಂದುವರೆಸಿದ್ದು ನಮ್ಮ ಕರುನಾಡು ಅಂತ ಹೇಳ್ಬೋದು. ತಂದೆ ಕೂಡ ಒಬ್ಬ ಡಬ್ಬಿಂಗ್ ಆರ್ಟಿಸ್ಟ್ ಆದ್ದರಿಂದ ಮಕ್ಕಳನ್ನ ನಟನೆ ಬಗ್ಗೆ ಹಾಗೆ ಡಬ್ಬಿಂಗ್ ಬಗ್ಗೆ ಶಿಕ್ಷಣ ಕೊಟ್ಟಿದ್ರು ಅಂತಾನೆ ಹೇಳ್ಬೋದು. ಇವರ ಸಹೋದರಾದ ಸಾಯಿ ಕುಮಾರ್ ಅವರು ಅವರ ಬಗ್ಗೆ ಹೇಳೋದೇ ಬೇಡ. ಅವರು ಎಷ್ಟು ನಟನೆ ಮಾಡ್ತಾರೆ ಅಂದ್ರೆ ನಟನೆಯಲ್ಲೇ ಮುಳುಗಿದ್ದಾರೆ ಅಂತಾನೆ ಹೇಳ್ಬೋದು. ರವಿಶಂಕರ್ ಅವರಿಗೆ villan ಆಗಿ ನಟನೆ ಮಾಡಬೇಕಂತ ತುಂಬಾ ಆಸೆ ಇತ್ತು. ಆದ್ರಿಂದ ತೋಳಿ ಒಳಪು ಎಂಬ ಸಿನಿಮಾದಲ್ಲಿ ನಟನೆ ಕೂಡ ಮಾಡ್ತಾರೆ. ಈ ಸಿನಿಮಾದಲ್ಲಿ villan ಆಗಿ ಕಾಣಿಸಿಕೊಂಡ್ರೆ ಇವರ ಆಕ್ಟಿಂಗ್ ನೋಡಿ ಎಲ್ಲ ಸೈಕ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಹಾಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಬಿಡುಗಡೆ ಆದ ಕೆಂಪೇಗೌಡ ಸಿನಿಮಾಕ್ಕೆ villan ಆಗಿ ತಗೋತಾರೆ. ಆದ್ರೆ ನಿಮ್ಗೆ ಗೊತ್ತಲ್ವಾ ಸಿನಿಮಾದಲ್ಲಿ ಯಾವ ರೀತಿ ನಟನೆ ಮಾಡಿದ್ದಾರೆ ಅಂತ. ಜನ ಮೆಚ್ಚುವಂತೆ ನಟನೆ ಮಾಡಿ ಪ್ರೀತಿ ಪಡ್ಕೋತಾರೆ. ಆಮೇಲೆ ಬಿಡುಗಡೆ ಆದ ಮಾಣಿಕ್ಯ, ದಂಡುಪಾಳ್ಯ, ಅಧ್ಯಕ್ಷ, ಚಾರುಲತಾ ಹಾಗೆ ಬಚ್ಚನ್ ಮುಂತಾದ ಸಿನಿಮಾಗಳಲ್ಲಿ villan ಪಾತ್ರ ಮಾಡ್ತಾರೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಒಬ್ಬ ಹಾಸ್ಯ ನಟರಾಗಿ ಕಾಣಿಸಿಕೊಳ್ಳುತ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ತುಂಬಾ ಕಡಿಮೆ ಕಾಣಿಸಿಕೊಳ್ಳುತ್ತಾರೆ. ಅವರ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದ್ದು ಮತ್ತೊಮ್ಮೆ ಆರುಮುಗದ ದರ್ಶನ ಪಡ್ಕೊಳ್ಳಕ್ಕೆ ಕಾಯ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ರವಿಶಂಕರ್ ಅವರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ನಲ್ಲಿ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.